ಆವಾಗಿನ ಮದುವೆಗೂ ಈಗಿನ ಮದುವೆಗೂ ಏನು ವ್ಯತ್ಯಾಸ?
ಅಯ್ಯೋ, ಮನೆಯಲ್ಲೇ ಮದುವೆ ಆಗ್ತಿತ್ತು. ಮನೆಯಲ್ಲೇ ಮದುವೆ, ನಾಲ್ಕು ನಾಲ್ಕು ಚೌಕಿ, ಈ ಮಧ್ಯ ಕಲ್ಲಿನ ಅಂಗಳ, ತುಳಸಿಗೆ ಬೃಂದಾವನ. ಮನೆಯಲ್ಲೇ ಮದುವೆ, ಒಂದು 200-300 ಜನ ಅಂತ ಹಿಡಿಸ್ಬೋದು ನಾವು ಎಲ್ಲ ಒಟ್ಟು ಸೇರಿದ್ರೆ. ಅಷ್ಟೇ.
ಊಟ ತಿಂಡಿ ಎಲ್ಲ ಈಗಿನ ಜೋರಾಗಿರ್ತಿತ್ತ? ಏನ್ ಸ್ವೀಟ್ ಮಾಡ್ತಿದ್ರು?
ಹೋಳಿಗೆ ಊಟಗಳು ಜಾಸ್ತಿ ಅಷ್ಟೇ. ಇನ್ನೇನು ಅಂತದಕ್ಕೆಲ್ಲ ಇನ್ನೇನು ಕೊಡೋರಿಗೆ ಬಡೋರಿಗೆ ಲಾಡು ಕಾಳು ಅದು ಇದ್ದೇ ಇರುತ್ತಲ್ಲ. ಅಷ್ಟೆ. ಅದಕ್ಕಿಂತ ಹೆಚ್ಚೇನು ಚಿರೋಟಿ ಗಿರೋಟಿ ಮಾಡ್ಸೋರು ಮಾಡ್ಸೋರು. ಅಂದ್ರೆ 8 ದಿವಸದ ಮದುವೆ ಇದು ಮಾಡ್ಸೋರು, ಅದೆಲ್ಲ ಭಾಳ ಅಪರೂಪದ್ದು.
8 ದಿವಸದ ಮದುವೆ?
8 ದಿವಸದ್ದು, 8 ದಿವಸದ್ದೇ ಜಾಸ್ತಿ.
ಓಹೋ ಹೋ ಹೋ.
ಹಿಂದೆಲ್ಲ ನಮ್ಮ ಅಕ್ಕನ ಮದುವೆ ಎಲ್ಲ ಆಗಿದ್ದೆಲ್ಲ 8 ದಿವಸದ್ದು.
ಹಾ ಹಾ ಬೇರೆ ಬೇರೆ ಕಾರ್ಯಕ್ರಮ 8 ದಿವಸ.
8 ದಿವಸ.
8 ದಿನ ಬೇರೆ ಬೇರೆ.
ಕಾರ್ಯಕ್ರಮ ಅನ್ನೋಕ್ಕಿಂತ ಹೆಚ್ಚಾಗಿ ಇದರಲ್ಲೆಲ್ಲ ಜನ ಸೇರ್ಕೊಂಡು ಹಬ್ಬದ ಊಟಗಳು, ಇದು ಇದು ಕತೆ ಕಾದಂಬರಿ, ಹಾಡು ಹಸೆ ಅವೆಲ್ಲ ಒಂದು ಜಾಸ್ತಿ.
ಸಂಬಂಧಗಳಿಗೆ ಜಾಸ್ತಿ ಬೆಲೆ ಆಗ.
ಓ, ಸಂಬಂಧವೇ ಎಕ್ಸ್ಟ್ರಾ ಏನು ಕಾಣೋಲ್ಲ ಅಷ್ಟೊಂದು.